Hi hello, welcome back to my YouTube channel. ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ, ಬೆಳಗ್ಗೆನೇ ಅಮ್ಮ ಬಂದರು. ಇವತ್ತು ಯಾಕೆ ಬರ್ತಾ ಇದ್ದಾರೆ ಅಂದರೆ ಹೇಳ್ತೀನಿ, ಮುಂದಕ್ಕೆ ನೋಡ್ತಾ ಇರಿ. ನಾನು ಫೋನ್ ಮಾಡ್ತಾ ಇದ್ದೆ, ಯಜಮಾನ್ರನ್ನ ಕಳಿಸ್ಲಾ ಅಂತ ಹೇಳಿಬಿಟ್ಟು. ಬೆಳಗ್ಗೆ 5 ಗಂಟೆ ಆಗಿತ್ತು, ಆವಾಗ ಬಂದರು ಅಮ್ಮ. ನೋಡಿ ಅಲ್ಲಿ ಬರ್ತಾ ಇದ್ದಾರೆ. ಸಡನ್ನಾಗಿ ಯಾಕೆ ಬಂದರು ಏನು ಅಂತ ಹೇಳಿಬಿಡ್ತೀನಿ. ಅಮ್ಮ ಇವಾಗ ನಾಳೆ ಮುಡಿ ತೆಗೆಸ್ಬೇಕು ಚಿನ್ನಿದು, ನಮ್ಮ ಚಿನ್ನಿದು, ಅದಕ್ಕೆ ಕರೆಯೋಕ್ಕೆ ಬಂದರು ಅಮ್ಮ. ಯಜಮಾನ್ರು ಬೇಡ, ನಾವು ನಾಳೆ ಇದೆ ಅಂದರೆ ಇವತ್ತರಂತ ಹೋಗೋಣ ಅಂತ ಹೇಳಿದರು. ಬೇಡ, ಅಮ್ಮಗೂ ದೇವ್ರು ಹೊರಿಸ್ಬೇಕಲ್ವ, ಹಾಗಾಗಿ ಮನೆಯಲ್ಲಿ ತುಂಬ ಕೆಲಸ ಇರುತ್ತೆ ಅಂತ ಹೇಳಿಬಿಟ್ಟು ಅಮ್ಮ ಬಂದರು, ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಸರಿ ಬನ್ನಿ ಅಂತ ಹೇಳಿದರು ಯಜಮಾನ್ರು. ಬಂದರು ಅಮ್ಮ. ಅಮ್ಮ ಬಂದಮೇಲೆ ಅವ್ರಿಗೊಂದು ಸ್ವಲ್ಪ ಟೀ ಅದೆಲ್ಲ ಕಾಯಿಸ್ಬಿಟ್ಟು, ಇದು 3 ದಿನದ ಬ್ಲಾಗ್ ಆಗಿರುತ್ತೆ, ಹಾಗಾಗಿ ಹಂಗೆ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ಹಂಗೆ ಎಡಿಟ್ ಮಾಡೋಕ್ಕೆ ಟೈಮೇ ಸಿಕ್ಕಿಲ್ಲ. ಊರಿಗೆ ಬಂದ ಮೇಲಂತೂ ತುಂಬಾ ಕೆಲಸ ಆಯಿತು. ನೋಡಿ ಇವಾಗ ಕೌಶಿಕ್ ಏನು ಮಾಡ್ತಾನೆ.
ಐತಿಲ್ಲ ಈಗ ತಂಗಿ ಜೋಳಕ್ಕೆ
ಏನೂ ಇಲ್ಲಪ್ಪ, ಏನು ತರಲಿ?
ಬಿಸ್ಕಿಟು. ಎಲ್ಲಿ ಇಡ್ತಿ? ಅಲ್ಲಿ ಇಡ್ತೀಯನು? ಯಾರು ಮ್ಯಾಲೆ ಇಡ್ಲೆ? ಹ್ಞೂ. ನಿಮ್ಮ ಅಜ್ಜಿ ಏನಕ್ಕೆ? ಹ್ಞೂ.
ತಂಗಿನ ಹೊಡ್ತಾರ ನೀನು? ತಂಗಿ ಬಂದು ಕೂಡ ಹೊಡ್ತಾರ.
ಅಮ್ಮ ಬಂದಿದ್ದಕ್ಕೆ ಚಿಕನ್ ಮಾಡಿದ್ವಿ ನೋಡಿ, ಸಿಕ್ಕರ್ ಸಾಂಬಾರು ಮತ್ತು ಚಪಾತಿ ಮತ್ತು ಅನ್ನ ಮತ್ತು ಹೂಕೋಸು ಪಲ್ಯ ಮಾಡಿ ನೈಟ್ ಊಟಕ್ಕೆ ನಾವು ಕಟ್ಕೋಬೇಕಾಗಿತ್ತು. ಹಾಗಾಗಿ ಮಧ್ಯಾಹ್ನ ಊಟಕ್ಕೇ ಒಂದು ಸ್ವಲ್ಪ ಚಿಕನ್ ಮಾಡಿಕೊಂಡು ಅನ್ನ ಸಾಂಬಾರು ಎಲ್ಲ ಮಾಡಿ ಅವತ್ತು ಬರೀ ಕೆಲಸನೇ ಆಗಿಬಿಡ್ತು. ಒಂದು ಸ್ವಲ್ಪನೂ ವೀಡಿಯೋ ಕ್ಲಿಪ್ಪಿಂಗ್ ತೊಗೊಳಕ್ಕಾಗಲಿಲ್ಲ ನನಗೆ, ಅಷ್ಟು ಕೆಲಸ ಆಗಿಬಿಡ್ತು. ಹಾಗೆ ಚಪಾತಿ ಅದೆಲ್ಲ ಮಾಡಿ ಅಮ್ಮ ಹೂಕೋಸು ಪಲ್ಯ ಅದೆಲ್ಲ ಸೋಸ್ಕೊಟ್ರು ಮಾಡಿ. ಆಮೇಲೆ ಬರುವಾಗ ನನಗೆ ಬಸ್ ತುಂಬಾ ಗದ್ದಲ ಇತ್ತು, ಹಾಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಬಸ್ಸಲ್ಲಿ ಕುತ್ಕೊಂಡ ಮೇಲೆ ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿ. ಬಸ್ಸಲ್ಲಿ ಬಂದ್ವಿ ನೋಡಿ. ನಮ್ಮ ಚಿನ್ನಿ ಅವರಪ್ಪನ ಜೊತೆಗೆ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ. ಅವಳು ಅವರಪ್ಪ ಬರ್ತಾ ಇದ್ದಾನೆ ಅಂತಲೇ ತಿಳ್ಕೊಂಡ್ಬಿಟ್ಟಿದ್ದಾರೆ. ಆದರೆ ಯಜಮಾನ್ರನ್ನ ಬಿಟ್ಟು ಹೋದ್ವಿ, ಅವ್ರಿಗೆ ರಜೆ ಕೊಡಲಿಲ್ಲ ಇಷ್ಟು ದಿನ. ಹಾಗಾಗಿ ಮುಂದಕ್ಕೆ ತೊಗೊಂಡಿದ್ದಾರೆ, ಜವಳ ಅದೆಲ್ಲ ತೆಗೆಸ್ಬೇಕು ಅಂತ ಹೇಳಿಬಿಟ್ಟು. ಅವರಪ್ಪನ ಜೊತೆಗೆ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ. ಅವರು ಬರೋಕ್ಕೆ ಇವಾಗ ರಜೆ ಕೊಡೋಲ್ಲ, ನಾನು ಬರ್ತೀನಿ, ನೀವು ಹೋಗಿರಿ 4 ದಿನ ಬಿಟ್ಟು ಅಂತ ಹೇಳಿದರು. ಅವರು 4 ದಿನ ಬಿಟ್ಟು ಬರ್ತಾರೆ, ಹಾಗಾಗಿ ನಾನು ಬಂದ್ವಿ. ನೋಡಿ ಮಕ್ಕಳು ಎಲ್ಲ ಮಲಗಿದ್ರು ಬಸ್ಸಲ್ಲಂತೂ ತುಂಬಾ ಗದ್ದಲ ಇತ್ತು. ಸೀಟಲ್ಲಿ ಎಲ್ಲ ಹಾಗೆ ಕುತ್ಕೊಂಡು ಬಂದ್ವಿ ನಾವು. ಎಮರ್ಜೆನ್ಸಿ ಆಯ್ತಲ್ವ, ಇಲ್ಲ ಅಂದರೆ ಟ್ರೈನ್ ಟಿಕೆಟ್ ಮಾಡ್ತಾ ಇದ್ವಿ ಅದು. ಮತ್ತು ಅಮ್ಮ ಸಡನ್ನಾಗಿ ಬಂದರು, ಅದಕ್ಕಾಗಿ ಹೋದ್ವಿ ನೋಡಿ. ನಮ್ಮ ಕೌಶಿಕ್ ನೋಡಿ ಊರಿಗೆ ಹೋದ್ಮೇಲೆ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾನೆ ಅಂತ ಹೇಳಿಬಿಟ್ಟು ಗಾಡಿಯಲ್ಲಿ ಆಟ ಆಡ್ತಾ ಇದ್ದ. ಅದನ್ನು ಇದನ್ನು ತೊಗೊಂಡು ಅವನು ಅಲ್ಲೆಲ್ಲ ಮಾಡ್ಕೊಳುವಾಗ ಅಮ್ಮನೂ ಇಲ್ಲೇ ಕುತ್ಕೊಂಡಿದ್ರು. ನಾವು ಮನೆಗೆ ಹೋಗ್ಬೇಕು, ಊರಿಗೆ ಹೋಗಬೇಕು ಅಂತ ಹೇಳಿ ಮತ್ತೆ ಒಂದು ಸ್ವಲ್ಪ ಅಲ್ಲಿ ನಮ್ಮ ಊರ ಹತ್ರ ನಮ್ಮೂರಲ್ಲಿ ಬ್ಯಾಂಕ್ ಇತ್ತು, ಅಲ್ಲಿ ಸ್ವಲ್ಪ ಕೆಲಸ ಇದೆ ಅಂತ ಹೇಳಿ ಹೋಗಿದ್ವಿ. ಅಲ್ಲಿ ಅದಕ್ಕೆ ನಮ್ಮಮ್ಮ ಅವರನ್ನು ಆಟ ಆಡಿಸ್ಕೊತ ನಿಂತಿದ್ದರು. ನಾನು ಬ್ಯಾಂಕಿಗೆ ಅದಕ್ಕೆ ಹೋಗಿ ಬಂದೆ. ಒಂದು ಸ್ವಲ್ಪ ಲೇಟ್ ಆಯಿತು ಅಂತ ಹೇಳಿ ಕುತ್ಕೊಂಡಿದ್ವಿ ಅಲ್ಲೇ. ನೋಡಿ ನಮ್ಮೂರು ಯಾವ ಥರ ಇದೆ ಅಂತ ಹೇಳಿ. ನೋಡಿ ಎಷ್ಟು ಚೆನ್ನಾಗಿದೆ ನಮ್ಮೂರು ಅಂತ. ಇದೆ ನಮ್ಮೂರು ಮೇನ್ ಬಸ್ ಸ್ಟಾಪು ಯಾವ ಥರ ಇದೆ ನೋಡಿ ಇಲ್ಲಿ. ಇದರ ಪಕ್ಕದಲ್ಲೇ ಇದೆ ಬ್ಯಾಂಕು. ಅಲ್ಲಿ ಹೋಗಿ ಸ್ವಲ್ಪ ಹಂಗೆ ಕುತ್ಕೊಂಡಿದ್ವಿ ಇಲ್ಲಿ. ಆಮೇಲೆ ಮನೆಗೆ ಬಂದ್ವಿ. ನೋಡಿ ಇವಾಗ ನಾಳೆ ನಮ್ಮ ಚಿನ್ನಿ ಜವಳಕ್ಕ, ಅದಕ್ಕೆ ಇವಾಗ ಮನೆಯೆಲ್ಲ ಕ್ಲೀನ್ ಮಾಡಬೇಕು ನೋಡಿ ಇವಾಗ. ನೋಡಿ ಇಷ್ಟೆಲ್ಲ ಹರಿವಿದೆ, ಇವಾಗ ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಮತ್ತು ನಾಳೆ ಹೋಗಿ ಸಂತೆ ಅದು ಎಲ್ಲ ತರಬೇಕು. ಅದಕ್ಕೆ ಇವತ್ತು ಬೇಗ ಬೇಗ ಎಲ್ಲ ಮನೆ ಕ್ಲೀನ್ ಮಾಡ್ಕೊತೀನಿ. ನೋಡಿ ಊರಿಂದ ಬಂದು ಬರೀ ಇದೇ ಸ್ಟಾರ್ಟ್ ಆಗಿದೆ ಇವಾಗ ನಮ್ಮದು. ನೋಡಿ ಮತ್ತು ನಾಳಿಂದ ಕಂಟಿನ್ಯೂ ಆಗಿ ವಿಡಿಯೋ ಬರುತ್ತೆ. ನಾಳೆ ಮನೆಯದೆಲ್ಲ ಕ್ಲೀನ್ ಮಾಡಿದ್ದು ಮತ್ತು ಇದೆ ಸಂತೆ ಅದೆಲ್ಲ ತರಕ್ಕೆ ಹೋಗಬೇಕು, ಆ ವಿಡಿಯೋ ಬರುತ್ತೆ. ಇನ್ನು ಮ್ಯಾಗಿಂತ್ರ ಹಾಗೆ ದಿನಾಲೂ ವಿಡಿಯೋ ಬರ್ತಾ ಇರುತ್ತೆ. ನೋಡಿ ಸಪೋರ್ಟ್ ಮಾಡಿ ಪ್ಲೀಸ್. ಎಲ್ಲರೂ ಲೈಕ್, ಶೇರ್, ಕಮೆಂಟ್ ಮಾತ್ರ ಮರೆಯೋಕ್ಕೆ ಹೋಗಬೇಡಿ. ಎಲ್ಲರೂ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಬೇಕು ಅಂತ ಕೇಳ್ತೀನಿ.